ಸರ್, ಈ ಮಧ್ಯಾಹ್ನದವರೆಗೂ ಇವತ್ತು ಏನೇನಾಯಿತು ಅನ್ನೋ ಬೆಳವಣಿಗೆ ಎಲ್ಲ ನಿಮಗೆ ಗೊತ್ತಿರೋಂಥ ವಿಚಾರವೇ. ಅವರು ಸ್ಟೇಷನಿಗೆ ಹೋಗ್ತೀನಿ ಪೇಪರ್ ತರಲಿ ಅಂತ ಪುಷ್ಪ ಅವ್ರು ಹೇಳಿದ್ರಲ್ಲ, ಆದ್ದರಿಂದ ನನಗೂ ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ಬನ್ನಿ ಅಂತ ಇನ್ಸ್ಪೆಕ್ಟ್ರು ಕರೆದಿದ್ರು. ನಾನು ಬಂದಿದ್ದೆ, ಅವರು ಬಂದಿದ್ದರು. ಮೂಲ ದಾಖಲೆಗಳನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅಂತ ಅಂದೆ. ನಾನು ಪರಿಶೀಲನೆ ಮಾಡೋಕ್ಕೆ ಎಲ್ಲ ವಾಸ್ತವವಾಗಿ ಅವ್ರಿಗೆ ಎಲ್ಲಿಂದ ಬಂತು, ನನಗೆ ಎಲ್ಲಿಂದ ಬಂತು ಅನ್ನೋದನ್ನು ನಾನು ವಾಸ್ತವವಾಗಿ ತೋರಿಸಿದೆ. ಅವರು ಅವರು ಯಾವುದೇ ದಾಖಲೆ ಅಂದರೂ ಇವತ್ತು ಕೂಡ ಯಾವುದೋ ಒಂದು ಪೇಪರ್ ತೆಗೆದ್ರು ಅದರಲ್ಲಿ ಯಾವುದೋ ಒಂದು ತೆರಳಿರಲಿಲ್ಲ. ಅದಕ್ಕೆ ಇನ್ಸ್ಪೆಕ್ಟ್ರ್ ಹೇಳಿದರು, ನೋಡ್ರಪ್ಪ ಯಥಾಸ್ಥಿತಿ ಕಾಪಾಡಬೇಕು, ಕೋರ್ಟಲ್ಲಿ ಈಗ ನಮ್ಮಂತೆ ಆಗಿದೆ, ಎರಡು ತಿಂಗಳಾಯ್ತು, ನಾವು ಎರಡು ಮೂರು ತಿಂಗಳಾಯಿತು ನಾವು ಪ್ರಾಪರ್ಟಿ ನಮ್ಮದಾಗಿ ನಾವು ಗೆದ್ದಿದ್ದೀವಿ. ಈಗ ಅವ್ರು ಹೋಗಿದಾರಲ್ವಾ, ಅವ್ರದ್ದು ಅಂತ ಪ್ರೂವ್ ಮಾಡ್ಕೊ ಬ ಬರಲಿ ಅಲ್ವಾ, ಅವಾಗ ಬೇಕಾದರೆ ಅವ್ರದ್ದು ಅಂತ ಆದರೆ ನಾವು ಬಿಟ್ಕೊಡ್ತೀವಿ. ಈಗ ನಮ್ಮದು ಅಂತ ನಮ್ದು ಆಗಿದೆ ಅಲ್ವಾ, ಅವ್ರದ್ದು ಅಂತ ತೋರಿಸ್ಲಿ, ಅವ್ರಿಗೆ ಎಲ್ಲಿ ಮೋಸ ಹೋಗಿದೆ, ಮೋಸ ಹೋಗಿರೋರ ಅವ್ರನ್ನ ಕೇಳಬೇಕು ಹೊರತು ನಮ್ಮನ್ನೇ ಯಾಕೆ ಕೇಳ್ತಿದ್ದಾರೆ ನಮ್ಮ ಆಸ್ತಿ ಮೇಲೆ ಅಂತ ಅಂತ ಹೇಳಿ ಆಯಿತು. ಅದಕ್ಕೆ ಇನ್ಸ್ಪೆಕ್ಟ್ರು ಅವರು ಗೌರವದಿಂದ ನಡ್ಕೊಳ್ಳಿ, ಅವರು ಹೋಗ್ಬಾರ್ದು, ನೀವು ಹೋಗ್ಬಾರ್ದು, ಬೇಲಿನೂ ಹಾಕ್ಬಾರ್ದು ಅಂತ ಹೇಳಿದ್ದಾರೆ. ಆಯಿತು ಸರ್ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ, ಅವರು ಒಪ್ಪಿಗೆ ಕೊಟ್ಟವ್ರೆ. ಕೋರ್ಟು ಈಗ ಏನಿದೆ, ಈಗ ಹೋಗಿದಾರಲ್ಲ ಮುಂದೆ ಇವರು ಅಪೀಲ್ ಹೋಗ್ಯವರಲ್ಲ, ಏನಾಗುತ್ತೆ ಅದರಂತೆ ನಡ್ಕೊಳ್ಳಿ ಅಂದವ್ರೆ. ಆಯಿತು ಅಂದಿದ್ದೀನಿ, ನಮ್ಮಂತೆ ಆಗಿದೆ. ಅವ್ರು ಏನು ಪ್ರೊಡ್ಯೂಸ್ ಮಾಡ್ತಾರೆ ಕೋರ್ಟಿಗೆ, ಯಾರು
ಅಲ್ಲ, ನೀವು ಕಾಂಪೌಂಡ್ ಹಾಕಂಗಿಲ್ಲ, ಅವರು ಕಾಂಪೌಂಡ್ ಹಾಕಂಗಿಲ್ಲ.
ಯಾರು ಹಾಕ ಯಾರು ಹಾಕಂಗಿಲ್ಲ, ಯಾರು
ಹಾಕಂಗಿಲ್ಲ, ಯಾರು ಹಾಕಂಗಿಲ್ಲ.
ಅದೇ ಅದೇ ಹೇಳಿ.
ಇದು ಒಂದು ವಿಚಾರ.
ಹಾ ಹಾ
ಹಾಂ, ಯಥಾಸ್ಥಿತಿ ಕಾಪಾಡಬೇಕು, ಯಾರು ಹೋಗಂಗಿಲ್ಲ. ಆಮೇಲೆ ಪಕ್ಕದ್ದು ನಟರಾಜದ್ದು ಸೈಟ್ ಸಡ್ಡಿ ಶೆಡ್ಡಿದೆಲ್ಲ ನಮ್ಮದು, ಆ ಆ ಶೆಡ್ಡಿಗೂ ಬೀಗ ಹಾಕಬೇಕು. ಶೆಡ್ಡಿ ಶೆಡ್ಡಿ ಬೀಗ ಹಾಕಿ, ಸರಿಯಪ್ಪ, ಶೆಡ್ಡಿಗೆ ಬೀಗ ಹಾಕಿ ಬೀಗದ ಕೀನ ನಾವು ಸ್ಟೇಷನಿಗೆ ತಂದು ಕೊಡ್ತೀನಿ.
ಹಂಗಂತ ಇನ್ಸ್ಪೆಕ್ಟರ್ ಹೇಳಿದ್ರೆ ನೀವು
ಏ ನಾನು ಹೇಳಿದ್ದೀನಿ ಸರ್, ಇದೊಂದು ಅವಕಾಶ
ಅವ್ರು ಹೇಳಿಲ್ಲ, ಅವ್ರು
ಹೇಳಿದ್ರೆ ಅವ್ರು ಹೇಳಿದ್ರು.
ನಾನು ಹೇಳಿದೆ, ಅದನ್ನು ಬೀಗ ಹಾಕಿ ಶೆಡ್ಡಿಗೆ ಕೀನ ನಿಮ್ಮ ಸ್ಟೇಷನಿಗೆ ತಂದು ಕೊಡ್ತೀನಿ ನಾನು.
ಹೇಳಿಲ್ಲ, ನಾವು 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 ಹೇಳಿದ್ರು, ಅವ್ರು ಹೇಳಿಲ್ಲ.
ಕೊಟ್ಟಾಗ ಕೋರ್ಟ್ ತೀರ್ಮಾನ ಅವ್ರು ಹೋಗಿದಾರಲ್ಲ, ಆಮೇಲೆ ಕೀ ಕೊಡಿ, ಯಾರ್ದಾಗುತ್ತೆ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ ಅಂತ ಹೇಳಿ ಅಂತ ಹೇಳಿದ್ದೀನಿ.
ಅವ್ರಿಗೆ.
ಅದಕ್ಕೆ ಆ ವೇಟ್ ಮೆಜರ್ಮೆಂಟ್ ಇನ್ಸ್ಪೆಕ್ಟರ್ ನಟರಾಜನ ಕರೆಸ್ತೀನಿ ಅಂತ ಅಂದಿದ್ದಾರೆ ನಾಳೆಗೆ. ಈಗ ನಮ್ಮ ಮೇಲೂ ಎಫ್ ಐ ಆರ್ ಇತ್ತು, ಅವ್ರ ಮೇಲೂ ಎಫ್ ಐ ಆರ್ ಇತ್ತು. ಇವತ್ತು ಅವರುವೇ ಬೇಲ್ ತೊಗೊಂಡ್ರು, ನಾನು ಬೇಲ್ ತೊಗೊಂಡೆ. ಇಷ್ಟಾಗಿದೆ ಸರ್.